Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಂಗ್ರೆಸ್ ಪಾಳಯದಲ್ಲಿ ಪವರ್ ಶೇರಿಂಗ್ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ ಹೊಸ ಹೊಸ ಚರ್ಚೆಗಳನ್ನ ಹುಟ್ಟುಹಾಕ್ತಿದೆ. ಅದರಲ್ಲೂ ಕೂಡ ಸಿಡಬ್ಲ್ಯೂಸಿ ಸದಸ್ಯರಾಗಿರುವಂತಹ ಮತ್ತು ಮಾಜಿ ಮುಖ್ಯಮಂತ್ರಿ Veerappa Moily ಅವರು ಹೇಳಿರುವಂತಹ ಮಾತು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಚರ್ಚೆಯನ್ನು ಹುಟ್ಟುಹಾಕಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ Veerappa Moily ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ನೀವು ಕಾರ್ಕಳದಲ್ಲಿ ಮಾತನಾಡಿದಂತಹ ವಿಚಾರ ಯಾವ ಅರ್ಥದಲ್ಲಿ ತಾವು ಹೇಳಿದ್ರಿ? ಇದು ಬೇರೆ ಬೇರೆ ಪಕ್ಷದಲ್ಲಿ ಒಂದಷ್ಟು ಚರ್ಚೆಗಳನ್ನ ಹುಟ್ಟಾಗಿದೆ. ತಮ್ಮ ಮಾತಿನ ಅರ್ಥ ಏನಾಗಿದೆ?
ಅಲ್ಲಿ ಕಾರ್ಕಳದಲ್ಲಿ ಒಂದು ಕಾಂಗ್ರೆಸ್ ಸಮಾವೇಶ, ದೊಡ್ಡ ಬೃಹತ್ ಸಮಾವೇಶ ನಡೆದೈತೆ. ನಮ್ಮ ಶಿವ ಪಿ ಸಿ ಸಿ ಪ್ರೆಸಿಡೆಂಟು ಮತ್ತು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಕೂಡ ಬಂದಿದ್ದರು. ನಾನು ಅಲ್ಲಿದ್ದೆ. ನಾನು ಮಾತನಾಡುವಾಗ ಹೇಳಿದೆ, ಇವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ನಾನು ಹೇಳಿದೆ, ಈಗ ಸಾಕಷ್ಟು ಗೊಂದಲ ಬರ್ತಾ ಇದೆ, ನಿಮ್ಮ ನಿಮ್ಮನ್ನು ಮಾಡಬೇಕು, ನಿಮ್ಮನ್ನು ಮಾಡಬಾರ್ದು, ಎಲ್ಲ ಚರ್ಚೆ, ಇದು ಸಾರ್ವಜನಿಕವಾಗಿ ಇಂಥ ಚರ್ಚೆಗಳು ಬರುವುದು ಸರಿ ಇಲ್ಲ, ಅದರಿಂದ ಪಕ್ಷಕ್ಕೆ ತೊಂದರೆ ಆಗ್ತದೆ. ಅದು ನೀವು, ನಾನು ಅವರಿಗೆ ಒಂದು ಅಡ್ವೈಸ್ ಥರ ಹೇಳಿದ್ದು ಏನಂದರೆ, ನೀವು ಸಾಕಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀರಿ, ಚುನಾವಣೆ ಸಂದರ್ಭದಲ್ಲಿ ಮಾಡಿದ್ದೀರಿ, ಅನಂತರ ಕೂಡ ಮಾಡ್ತಾ ಇದ್ರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ಒಳ್ಳೆ ಕಾರ್ಯಕರ್ತರಾಗಿ, ಒಳ್ಳೆ ಮುಖಂಡರಾಗಿ ನೀವು ಮೂಡಿ ಬರ್ತಾ ಇದ್ದೀರಿ, ನಮಗೆಲ್ಲ ಹೆಮ್ಮೆ ಇದೆ ಅದರೆಲ್ಲ. ಆದರೆ ಈ ಚರ್ಚೆಗೆ ಅವಕಾಶ ಕೊಡಬೇಕಾಗಿಲ್ಲ ನೀವೇ. ಯಾಕಂತ ಹೇಳಿದ್ರೆ ನೀವು ಮುಖ್ಯಮಂತ್ರಿ ಆಗೇ ಆಗ್ತೀರಿ, ಇವತ್ತಲ್ಲ ನಾಳೆ. ನನ್ನ ಅರ್ಥ ಏನಂತ ಹೇಳಿದ್ರೆ, ಈಗ ತಕ್ಷಣ Siddaramaiah ಬದಲಾವಣೆ ಮಾಡಿ ನಿಮ್ಮನ್ನು ಮಾಡಬೇಕು ಮಾಡಲಿ ಅಂತೇಳಿ ಆ ಅರ್ಥನೇ ಅಲ್ಲ, ಅದರಲ್ಲಿ ಸ್ವಲ್ಪನೂ ಅರ್ಥ ಇರಲಿಲ್ಲ. ನನಗೆ ಗೊತ್ತಿದೆ, ಯಾಕಂದರೆ ನಾನು ಸೆಂಟ್ ಹದಿನೈದು ವರ್ಷಗಳ ಕಾಲ ಕೇಂದ್ರ ನಮ್ಮ ಎ ಸಿ ಸಿದ್ದು ಚುನಾವಣಾ ಸಮಿತಿಯಲ್ಲಿದ್ದೆ. ನಮ್ಮ ಅನೇಕ ಎ ಸಿ ಸಿ ದೊಡ್ಡ ಸಮಾವೇಶ ಆಗುವಾಗ ಎ ಸಿ ಸಿಯಲ್ಲಿ ಆರ್ಥಿಕ ವ್ಯವಹಾರಗಳ ನೀತಿಯನ್ನು ರೂಪಿಸಿದವ ನಾನು. ಎಲೆಕ್ಷನ್ ಅಲ್ಲಿ ಕೇಂದ್ರದ ಎಲೆಕ್ಷನ್ ಮ್ಯಾನಿಫೆಸ್ಟೋನು ಕೂಡ ಅದರ ಕನ್ವೀನರ್ ಆಗಿ ಕೆಲಸ ಮಾಡಿದ್ದೇನೆ. ಮತ್ತು ಹೇಗೆ ಆಗುಹೋಗುಗಳು ನನಗೆ ಇಂದಿರಾ ಗಾಂಧಿ ಕಾಲದಿಂದಲೂ ಕೂಡ ನಾವು ವರ್ಕಿಂಗ್ ಕಮಿಟಿಯಲ್ಲೆಲ್ಲ ಇದ್ದು ಕೆಲಸ ಮಾಡಿದೆವು. ಪಕ್ಷದಿಂದ ಪಕ್ಷದಲ್ಲಿ ಜವಾಬ್ದಾರಿಯಿಂದ ನಾನು ಕೆಲಸ ಮಾಡಿದೆವು. ಯಾರೋ ನಿಮ್ಮ ಚಾನೆಲ್ನಲ್ಲಿ ಬಂದಿತ್ತು, ನೀವು ಒಳ್ಳೇದಾಯ್ತು ಬಂದದ್ದು. ಏನಂದರೆ Veerappa Moily ಅವರು ಇದು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಂತ್ರಿಗಳಾಗಿ ಮಂತ್ರಿಗಳು ಮಾಡಬೇಕು ಅಂತೇಳಿ ಒತ್ತಾಯಕ್ಕಾಗಿ ಮಾಡ್ತಾರೆ. ನೂರಕ್ಕೆ ನೂರು ಪಾಲು ಇದು ಸುಳ್ಳು. ಯಾಕಂದರೆ ನಾನು ಬಯಸಿದ್ದಿಲ್ಲ ಯಾರಾದರೂ ಸಾಮಾನ್ಯ ಕಾರ್ಯಕರ್ತರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡಲಿ, ನಮಗೆ ಆ ಸದಸ್ಯತ್ವನೂ ಬೇಡ, ಮಂತ್ರಿ ಆಗೋದು ಇಲ್ಲಿ ಪ್ರಶ್ನೆನೇ ಇಲ್ಲ. ಅದು ಕೂಡ ಈಗ ನಾನು ಜೂ ಇದು Siddaramaiah ಎಲ್ಲ ಜೂನಿಯರ್ಸ್ ನಮ್ಮದು, ಅವರ ನಾನೆಲ್ಲ ಮುಖ್ಯಮಂತ್ರಿ ಆಗಿದ್ದೆ, ಕೇಂದ್ರದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆಗಿದ್ದೆ, ಕೇಂದ್ರದಲ್ಲಿ ಅನೇಕ ದೊಡ್ಡ ದೊಡ್ಡ ಸಮಿತಿಗಳದ್ದು ನಾನು ಮುಖ್ಯಸ್ಥನಾಗಿದ್ದೆ. ಹಾಗೆಲ್ಲ ಇರುವಾಗ ಪುನಃ ನಾನು ರಾಜ್ಯಕ್ಕೆ ರಾಜ್ಯದ ರಾಜಕಾರಣ ಮಾಡತಕ್ಕಂಥದ್ದು ಏನಿತ್ತು ಏನು ನಮಗೆ ಅದರ ವಾಸನೆಯೂ ಬೇಕಾಗಿಲ್ಲ ನಮಗೆ.